ಪೆಟ್ಟಿನ ಮೇಲೆ ಪೆಟ್ಟು ಬಿದ್ರೂ ಪಾಠವನ್ನ ಕಲಿತಾ ಇಲ್ಲ ಟರ್ಕಿ. ಪಾಪಿ ಪಾಕಿಸ್ತಾನಕ್ಕೆ ತನ್ನ ಬೆಂಬಲವನ್ನ ಟರ್ಕಿ ಮುಂದುವರಿಸಿದೆ. ಈಗಾಗಲೇ ಟರ್ಕಿಯ ವಿರುದ್ಧ ಭಾರತ ಸಮರ ಸಾರಿದೆ. ಅಲ್ಲಿನ ವಸ್ತುಗಳನ್ನ ತರಿಸಿಕೊಳ್ಳುವ ನಿಟ್ಟಿನಲ್ಲೂ ಕೂಡ ಫುಲ್ ಸ್ಟಾಪ್ ಬಿದ್ದಿದೆ. ಸಾಕಷ್ಟು ಮಂದಿ ಪ್ರವಾಸಿಗರು ಟರ್ಕಿ ಪ್ರವಾಸವನ್ನ ರದ್ದುಗೊಳಿಸಿದ್ದಾರೆ. ಇಷ್ಟಾದ್ರೂ ಕೂಡ ಟರ್ಕಿ ಬುದ್ಧಿಯನ್ನ ಕಲಿತಾ ಇಲ್ಲ. ಪಾಕಿಸ್ತಾನಕ್ಕೆ ನಮ್ಮ ಬೆಂಬಲ ಅಂತ ಹೇಳಿದೆ. ಒಳ್ಳೆಯ ಮತ್ತು ಕೆಟ್ಟ ಕಾಲದಲ್ಲಿ ಪಾಕಿಸ್ತಾನಕ್ಕೆ ನಾವು ಬೆಂಬಲವನ್ನ ಕೊಡ್ತೀವಿ ಅಂತ ಟರ್ಕಿ ಅಧ್ಯಕ್ಷ ರೆಸೆಪ್ ತಯ್ಯಿಪ್ ಎರ್ಡೋಗಾನ್ ದರ್ಪದ ಮಾತುಗಳನ್ನಾಡಿರುವುದು. ಈ ಹಿಂದೆಯೂ ಪಾಕ್ ಬೆಂಬಲಿಸಿದ್ದೇವೆ ಅಂತ ಉದ್ದಟತನವನ್ನ ಮೆರೆದಿದ್ದಾರೆ. ಪಾಕ್ ಪ್ರಧಾನಿಯನ್ನ ಅತ್ಯುತ್ತಮ ಸಹೋದರ ಅಂತ ಟರ್ಕಿ ಹೇಳಿಕೊಂಡಿದೆ. ಟರ್ಕಿ ಸಂಕಷ್ಟದಲ್ಲಿ ಇದ್ದಾಗ, ಅದರಲ್ಲೂ ಕೂಡ ಭೂಕಂಪದಂತಹ ಪರಿಸ್ಥಿತಿಯನ್ನ ಎದುರಿಸಿದಾಗ ಭಾರತ ಟರ್ಕಿಗೆ ಸಹಾಯವನ್ನ ಮಾಡಿತ್ತು. ಆದರೆ ಟರ್ಕಿಗೆ ಕೃತಜ್ಞತೆ ಅನ್ನೋದು ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ. ನಾವು ಭಾರತೀಯ ಪ್ರವಾಸಿಗರಿಗೆ ಒಳ್ಳೆಯ ಸೌಲಭ್ಯವನ್ನ ಕೊಡ್ತೀವಿ, ಅವರನ್ನ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳಿ ಮತ್ತೆ ವರಸೆಯನ್ನ ಮೊನ್ನೆಯಷ್ಟೇ ಬದಲಾಯಿಸಿತ್ತು. ಇದೀಗ ಮತ್ತೊಮ್ಮೆ ಪಾಕಿಸ್ತಾನದ ಕಡೆಗೇನೆ ತಿರುಗಿದೆ. ಪಾಕ್ಗೆ ನಮ್ಮ ಬೆಂಬಲ ಒಳ್ಳೆ ಮತ್ತು ಕೆಟ್ಟ ಕಾಲದಲ್ಲಿ ಇರುತ್ತೆ ಅಂತ ಟರ್ಕಿ ಹೇಳ್ಕೊಂಡಿದೆ. ಈ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕದನದ ಸಂಘರ್ಷದ ಸಂದರ್ಭದಲ್ಲಿ ಟರ್ಕಿ ಒಂದು ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿತ್ತು. ಟರ್ಕಿಯ ಡ್ರೋನ್ಗಳನ್ನೇ ಭಾರತದ ಮೇಲೆ ಪಾಕಿಸ್ತಾನ ಹಾರಿಬಿಟ್ಟಿತ್ತು.